ರೈತರಿಗೆಲ್ಲರಿಗೂ ನಮಸ್ಕಾರ. ಯಾಕೆಂದರೆ ನಾನು ವೀಡಿಯೋ ಮಾಡ್ತಿರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ. ಇದು ಇದು ಹಾಕಿರೋದು ಈಗ ಹೊಗೆ ತೊಪ್ಪಲು. ಇದು ದೊಡ್ಡ ಎಲೆ ಅಂತಾರೆ ಇದನ್ನು. ಸೊ ಹೊಗೆ ತೊಪ್ಪಲಲ್ಲಿ ಎರಡಿದೆ ಎರಡಿದೆ ಸಣ್ಣ ಎಲೆನೂ ಇದೆ, ದೊಡ್ಡ ಎಲೆನೂ ಇದೆ. ಸಣ್ಣ ಎಲೆ ಬಗ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತು. ದೊಡ್ಡ ಎಲೆ ಬಗ್ಗೆ ಇದೇ ಫಸ್ಟ್ ಟೈಮ್ ಇವರು ರೈತರು ಹಾಕಿರೋದು. ಇದು ಜಾಸ್ತಿನೂ ಸ್ಪ್ರೆಡ್ ಆಗಿಲ್ಲ. ಒಂದು ಸತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಸತಿ ಟ್ರೈ ಮಾಡಿದರು, ಅಷ್ಟೊಂದು ಏನು ಡೆವಲಪ್ಮೆಂಟ್ ಆಗಿಲ್ಲ. ಎರಡು ಸಾವಿರದ ಏಳರಲ್ಲಿ ಕೊಟ್ಟರು, ಅದು ಲೇ ರೈತರು ಲಾಸ್ ಆದರು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದನ್ನು ಡೆವಲಪ್ ಮಾಡೋಣ ಅಂತ ತೋ ತುಂಬ ಜನರಿಗೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಬಟ್ ಹಾಕೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಆಲೋಚನೆ ಮಾಡಿ, ಯಾಕೆಂದರೆ ನಾನು ಹೇಳ್ತಿರೋಂಥ ಪಾಯಿಂಟ್ಗಳನ್ನ ಹಿಡ್ಕೊಂಡು ನೀವು ಹಾಕಿ. ಇದು ಬಂದ್ಬಿಟ್ಟು ರೋಗ ನಿವಾರಣೆ ಇಲ್ಲ, ಜಾಸ್ತಿನೂ ಗಿಡ ಬೆಳೆಯಲ್ಲ. ಸೊ ಅದ್ರ ಮೇಲೆ ಡಿಪೆಂಡು, ಫಲವತ್ತದ ಮೇಲೆ ಡಿಪೆಂಡ್ ಇರುತ್ತೆ. ಬೆಳಿಬೋದು, ಬೆಳೆದೇ ಇರ್ಬೋದು. ನಾನು ನೋಡಿದಾಗೆ ಇದು ಬೆಳೆದಿಲ್ಲ. ಸೊ ಹಳದಿ ಕಲರ್ ಇದೆ. ಹಳದಿ ಕಲರ್ ಏನಕ್ಕಿದೆ ಅಂದರೆ ಆಲ್ರೆಡಿ ಆಗೋಗಿದೆ ಅಂತ. ಸೊ ಅವರೇ ಬಂದು ಅದನ್ನು ಇನ್ನೊಂದು ಟೂ ಡೇಸ್ ತ್ರೀ ಡೇಸ್ ಬಿಟ್ಬಿಟ್ಟು ಕಿತ್ಬಿಟ್ಟು ಆರಿಸ್ಬಿಟ್ಟು ಅದನ್ನು ಬಾಕ್ಸಲ್ಲಿ ಹಾಕ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ಏನಪ್ಪ ಅಂದರೆ ಇದಕ್ಕೆ ರೋಗ ಏನೂ ಇಲ್ಲ, ಅಷ್ಟೊಂದು ಕಮ್ಮಿ ಇದೆ ರೋಗ. ಹೈಟ್ ಮಾತ್ರ ಬೆಳೆದಿಲ್ಲ. ಬಟ್ ಇದರಲ್ಲಿ ತೂಕ ಎಷ್ಟು ಬರುತ್ತೋ, ಲಾಭ ಎಷ್ಟು ಬರುತ್ತೋ ಅನ್ನೋದನ್ನ ಇದು ಹೋದ್ಮೇಲೆ ಗೊತ್ತಾಗುತ್ತೆ. ಬಟ್ ನಾನೀಗ ನಿಮಗೆ ಜಸ್ಟ್ ತೋರಿಸ್ತಾ ಇರೋದು ಈ ಥರ ಇದೆ ಅಂತ. ಬಟ್ ಇದ್ರ ತೂಕ ತುಂಬಾ ಕಡಿಮೆ ಬರುತ್ತೆ ಅಂತ ಕೆಲವರು ರೈತರು ಹೇಳಿದರು. ಬಟ್ ಯಾವ ಥರ ಇದೆಯೋ ಏನೋ ಗೊತ್ತಿಲ್ಲ. ಬಟ್ ನಾನು ನಿಮಗೆ ತೋರಿಸ್ತಿರೋದು ನೋಡಿ, ಎಷ್ಟು ದೊಡ್ಡದಾಗಿದೆ ಎಲೆ. ಅದಕ್ಕೋಸ್ಕರ ರೈತರು ಆಲೋಚನೆ ಮಾಡಿ ಈ ಹೊಗೆ ತಪ್ಪಲನ್ನ ಹಾಕ್ಬೇಕು. ಖಂಡಿತವಾಗ್ಲೂ ಇದು ಇದರಲ್ಲಿ ಬೆನಿಫಿಟ್ ಇದೆ, ಬೆನಿಫಿಟ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಲಾಕ ಲಾಸ್ ಆಗೋಂಥ ಚಾನ್ಸಸ್ಸು ಇದೆ, ಲಾಭ ಆಗೋಂಥ ಬೆನಿಫಿಟ್ ಇದೆ. ಬಟ್ ಆಲೋಚನೆ ಮಾಡಿ ನೀವು ಇದಕ್ಕೆ ಕೈ ಹಾಕ್ಬೇಕಾಗುತ್ತೆ. ಯಾಕೆಂದರೆ ಒಂದು ಸತಿ ನಾವು ದುಡ್ಡು ಕೊಟ್ಬಿಟ್ಟು ಅದನ್ನು ತಾಂತೀವಿ, ಬಟ್ ಹೋಗುತ್ತೋ ಹೋಗಲ್ಲೋ ಅನ್ನೋದು ಗ್ಯಾರಂಟಿ ಇಲ್ಲ. ಯಾರೂ ಗ್ಯಾರಂಟಿ ಕೊಡಲ್ಲ. ಇರೋದು ಒಂದೇ ಒಂದು ಕಂಪ್ನಿ, ಅವನೇ ಬರಬೇಕು, ಅವನೇ ತಗೊಂಡೋಗ್ಬೇಕು. ಈಗ ನೆಕ್ಸ್ಟ್ ಹೇಳ್ತಿರೋದು ಇದು ಚಿಕ್ಕ ಎಲೆ. ಇದ್ರ ಬಗ್ಗೆ ಏನು ಅಷ್ಟೊಂದು ಹೇಳೋ ಅಂಥ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಇದು ಆಲ್ರೆಡಿ ತುಂಬ ಜನರು ಇಕ್ಕಿದ್ದಾರೆ, ತುಂಬ ಜನನು ದುಡ್ಡನ್ನು ತಗೊಂಡಿದ್ದಾರೆ. ಬಟ್ ಇದು ಹೆಂಗಪ್ಪ ಅಂದರೆ ಒಂದೇ ಲಿಮಿಟ್ ಇರುತ್ತೆ. ಅವರು ಬಾಕ್ಸ್ಗಳು ಕೊಡ್ತಾರೆ, ಇದು ಒಣಗಿದ ಮೇಲೆ ಆರಿಸ್ಬಿಟ್ಟು ಎಲ್ಲ ಎಲ್ಲ ಆಲ್ರೆಡಿ ಈ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಹೇಳೋದು ಏನೂ ಬೇಕಾಗಿಲ್ಲ ರೈತರಿಗೆ. ಇದು ಬಂದ್ಬಿಟ್ಟು ಒಂದು ಎರಡು ತಿಂಗಳಲ್ಲಿ ಬಂದ್ಬಿಡುತ್ತೆ ಈ ಎಲೆ. ಬಟ್ ಇದನ್ನು ಚೆನ್ನಾಗಿ ಹೊಲ್ದ್ಬಿಟ್ಟು ಆರಾಕ್ಬಿಟ್ಟು ತುಳಿತಾರೆ. ತುಳಿದ್ಬಿಟ್ಟು ಅದಾದಮೇಲೆ ಬಾಕ್ಸಿಗೆ ಹಾಕ್ತಾರೆ. ಬಾಕ್ಸ್ ಆದ ನಂತರ ಮಾರ್ಕೆಟ್ ಅವನು ಯಾವಾಗ ಅವನು ತಾಂಬ ಅಂತ ಹೇಳ್ತಾರೋ ಅವಾಗ ಇದನ್ನು ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ಕೊಂಬರ್ತಾರೆ. ಬಟ್ ಇದರಲ್ಲಿ ಈ ಸಲ ಬಂದ್ಬಿಟ್ಟು ಜಿ ಡಿ ಅನ್ನೋದು ಏನಿಲ್ಲ. ಸೊ ಕ್ಲೀನಾಗಿದೆ ಇದು ಆಲ್ರೆಡಿ. ಇದ್ರ ಬಗ್ಗೆ ರೋಗ ನಿವಾರಣೆ ತುಂಬ ವರ್ಷಗಳಿಂದ ಇದನ್ನು ಹಾಕ್ತಾ ಇದ್ದಾರೆ. ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಇದು ಕಂಟಿನ್ಯೂಸ್ ಇದೆ. ರೈತರಿಗೆ ಎಲ್ಲರಿಗೂ ಗೊತ್ತು ಇದು. ಇದರಿಂದ ಯಾರಾದರೂ ಇದನ್ನು ಹಾಕ್ಬೇಕು ಅಂದರೆ ಇದನ್ನು ಹಾಕೋದು ಚಾಯ್ಸ್ ಅನ್ಕೊಂತೀನಿ. ಯಾಕೆಂದರೆ ಹೊಸಬರು ಯಾರಾದರೂ ಇಲ್ಲ ಒಂದು ಸತಿ ಟ್ರೈ ಮಾಡ್ತೀನಿ ಅಂದರೆ ದೊಡ್ಡ ಹೊಗೆ ತಪ್ಪಲನ್ನ ಟ್ರೈ ಮಾಡಿ. ಇದು ಬಂದ್ಬಿಟ್ಟು ಒಂದು ಎಕರೆಗೆ ಏನಿಲ್ಲ ಅಂದ್ರೂ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಬರುತ್ತೆ. ಸೊ ಈಸಿಯಾಗಿ ಇದು ದುಡ್ಡನ್ನ ಅರ್ನ್ ಮಾಡ್ಬೋದು, ಗ್ಯಾರಂಟಿ ಇದು. ಮೆಕ್ಕೆಜೋಳ ಇದ್ದಂಗೆ ನಮಗೆ. ಬಟ್ ಅದು ಮಾತ್ರ ದೊಡ್ಡ ಎಲೆನ ಆಲೋಚನೆ ಮಾಡಿ ಹಾಕಿ, ಬರುತ್ತೋ ಬರಲ್ವೋ ಅನ್ನೋದು ನಿಮ್ಮ ಡಿಸೈಡು. ಬಂದರೆ ಅದೃಷ್ಟ.